ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು easy english sentences ಬಗ್ಗೆ ನೋಡೋಣ. ಇಲ್ಲಿ ಕೆಲವೊಂದಿಷ್ಟು ಈಸಿ ಇಂಗ್ಲೀಷ್ ವಾಕ್ಯಗಳನ್ನು ನಾನು ಹೇಳುತ್ತೇನೆ, ನೀವೆಲ್ಲರೂ ಆಲಿಸಿರಿ. ಈಗ ಫಸ್ಟ್ ನಾನು ಇಲ್ಲಿ ಕನ್ನಡದಾಗ ವಾಕ್ಯಗಳನ್ನು ಬರೆದಿದ್ದೇನೆ. ನೀವು ಅವುಗಳನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕು ಎಂಬುದನ್ನು ನೋಡಬೇಕು. ನಾನು ನಡೆಯಬಲ್ಲೆ ಇದೆ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳ್ತೀವಪ್ಪ ಅಂದ್ರೆ I can walk ಎಂದು ಹೇಳುತ್ತೇವೆ. ನೀನು ಹೋಗಬಹುದು, ನೀನು ಹೋಗಬಹುದು, you can go ಎಂದು ಹೇಳಬೇಕು. ಅವನು ಒಬ್ಬ ಮನುಷ್ಯನೇ, Is he a man ಎಂದು ಹೇಳಬೇಕು. ಅವನು ಒಂದು ಟೊಪ್ಪಿಗೆಯನ್ನು ಹೊಂದಿದ್ದಾನೆ, He has a hat. ಅದು ಒಂದು ಹಾವೇ, Is it a snake? ನಾನು ಒಂದು ಚೆಂಡನ್ನು ಪಡೆದಿದ್ದೆ, I had a ball. ಇದು ನಿನ್ನ ಪುಸ್ತಕ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ, ಇದು ನಿನ್ನ ಪುಸ್ತಕ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ This is your book ಎಂದು ಹೇಳಬೇಕು. ರಾಮನು ನನ್ನ ಗೆಳೆಯ, Rama is my friend. ಅವನು ನನ್ನ ಚಿಕ್ಕ ಸಹೋದರ ಅಥವಾ ತಮ್ಮ. ಅದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ He is my younger brother. ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ನಾವು ದಿನ ಬಳಸುವ ಇಂಗ್ಲೀಷ್ ವಾಕ್ಯಗಳಾಗಿವೆ. ನಾನು ಕನ್ನಡದಲ್ಲಿ ಬರೆದಿದ್ದೇನೆ, ನೀವು ಅವುಗಳನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳಬೇಕು, ಹೇಗೆ ಬರೆಯಬೇಕು ಎಂಬುದನ್ನು ಹೇಳಿದ್ದೇನೆ. ನೀವೆಲ್ಲರೂ ನೋಟ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಎಕ್ಸಾಂಪಲ್ ಸಾರ್, ಈಗ ಇಲ್ಲಿ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಉದಾಹರಣೆಗಳಿವೆ. ಇವು ಕನ್ನಡದಲ್ಲಿ ನಾನು ವಾಕ್ಯಗಳನ್ನು ಬರೆದಿದ್ದೇನೆ, ಅವುಗಳನ್ನು ಇಂಗ್ಲೀಷ್ನಲ್ಲಿಯೂ ಬರೆದಿದ್ದೇನೆ. ಇಂಗ್ಲೀಷ್ನಲ್ಲಿ ಈ ವಾಕ್ಯಗಳಿಗೆ ಏನನ್ನುತ್ತಾರೆ ಎಂಬುದರ ಬಗ್ಗೆ ಈ ಪಾಠವಿದೆ. ಇದು ಅವಳ ಪುಸ್ತಕ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ This is her book ಎಂದು ಹೇಳಬೇಕು. ಅವನು ನನ್ನ ಹಿರಿಯ ಸಹೋದರ ಅಣ್ಣ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ He is my elder brother. ನಿನ್ನ ತಂದೆಯ ಹೆಸರೇನು? What is your father's name? What is your father's name ಎಂದು ಹೇಳಬೇಕು. ನಿನ್ನ ತಂದೆಯ ಹೆಸರು ಏನಂದರೆ What is your father's name ಎಂದು ಹೇಳಬೇಕು. ನಿನ್ನ ತಂದೆಯ ಹೆಸರು ಏನು? ಇದಕ್ಕೆ What is your father's name ಎಂದು ಹೇಳಬೇಕು. ನನ್ನ ತಂದೆಯ ಹೆಸರು ಸೋಮಣ್ಣ. My father's name is Somanna. ನಿನ್ನ ತಂದೆ ಯಾವ ಉದ್ಯೋಗದಲ್ಲಿದ್ದಾರೆ? ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ What is your father? ನೀನು ನನ್ನ ಸಹೋದರನನ್ನು ಇದಕ್ಕೆ ಮೊದಲು ನೋಡಿರುವೆಯಾ? ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಪ್ರಶ್ನಾರ್ಥಕವಾಗಿ ಪ್ರಶ್ನೆ ಇದೆ, ಅದನ್ನು ಯಾವ ರೀತಿಯಾಗಿ ಕೇಳಬೇಕು? Have you seen my brother before? ನೀನು ಇದಕ್ಕಿಂತಲೂ ಮುಂಚೆ ನೀನು ನನ್ನ ಸಹೋದರನನ್ನು ಇದಕ್ಕೆ ಮೊದಲು ನೋಡಿರುವೆಯಾ? ಅದನ್ನು ಇಂಗ್ಲೀಷ್ನಲ್ಲಿ Have you seen my brother before ಎಂದು ಹೇಳಬೇಕು. Next examples.
Next example sir ನೋಡಿ. ಇಲ್ಲ, ನಾನು ಅವನನ್ನು ಹಿಂದೆ ನೋಡಿಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ, "No, I have not seen him before" ಎಂದು ಹೇಳಬೇಕು. ನಾನು ಪಟ್ಟಣದಲ್ಲಿ 15 ದಿನಗಳವರೆಗೆ ಇದ್ದೆ. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ, "I was in the town for 15 days." ನಾನು ಪಾಠಶಾಲೆಗೆ 6 ಗಂಟೆಗೆ ಹೋದೆನು. ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಹೇಳಬೇಕಂದ್ರೆ, "I went to school at 6 o'clock." ನಾನು ನನ್ನ ಕೆಲಸವನ್ನು ಚೆನ್ನಾಗಿ ಮಾಡಿದೆನು. I did my work well. ನಾನು ಹೋಗುತ್ತಿದ್ದೇನೆ, I am going ಎಂದು ಆಗುತ್ತದೆ. ನೀನು ಅಲ್ಲಿಗೆ ಹೋಗುತ್ತಿದ್ದೀಯಾ? Are you going there? ಅವಳು ಹೋಗುತ್ತಿದ್ದಾಳೆಯೇ? ಇದನ್ನು ಇಂಗ್ಲೀಷ್ನಲ್ಲಿ ಯಾವ ರೀತಿಯಾಗಿ ಕೇಳಬೇಕಂದ್ರೆ, ಇದು ಪ್ರಶ್ನಾರ್ಥಕ ವಾಕ್ಯವಿದೆ, ಇಂಟ್ರಾಗೇಟಿವ್ ಸೆಂಟೆನ್ಸ್ ಇದೆ. ಅವಳು ಹೋಗುತ್ತಿದ್ದಾಳೆಯೇ? Is she going? ಇವು ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ನಾವು ದಿನನಿತ್ಯ ಮಾತನಾಡುವಾಗ ಬಳಸುವ ವಾಕ್ಯಗಳಿದ್ದಾವೆ. ಇವುಗಳನ್ನು ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ನೋಟ್ಬುಕ್ದಲ್ಲಿ ನೋಟ್ಸ್ ಮಾಡ್ಕೋಬೇಕು, ಬರೆದುಕೊಳ್ಳಬೇಕು. Thank you for watching.